ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
And our college, we got very good results for this academic year, and this is our first batch. So 24 students have taken the examination and we got 100% results in this. So out of 24 students, our 6 students got excellent rank, excellent grade. And
ನಾಲ್ಕು ವಿದ್ಯಾರ್ಥಿಗಳ ಎಕ್ಸಾಮನ್ನು ತಗೊಂಡಿದ್ದಾರೆ. ಅದರಲ್ಲಿ ಇಬ್ಬರು ವಿದ್ಯಾರ್ಥಿಗಳು 700ಕ್ಕೆ 700 ಅಂಕಗಳನ್ನ ತಗೊಂಡಿದ್ದಾರೆ. ಅದರಲ್ಲಿ ಕಿರಣ್ ಕುಮಾರ್ ಅನ್ನೋ ಒಂದು ಸ್ಟೂಡೆಂಟ್ 700ಕ್ಕೆ 700 ಅಂಕ ತಗೊಂಡಿದ್ದಾನೆ. ಹಾಗೆಯೇ ಸಿಂಧು ಅನ್ನೋ ವಿದ್ಯಾರ್ಥಿನಿ ಕೂಡ 700ಕ್ಕೆ 700 ಅಂಕಗಳನ್ನ ತಗೊಂಡು ನಮ್ಮ ಕಾಲೇಜಿನ ಕೀರ್ತಿಯನ್ನು ಬೆಳಗಿಸಿದ್ದಾರೆ. ಇದ್ರ ಜೊತೆಗೆ ಹೇಮಂತ್ ಕುಮಾರ್ ಅನ್ನೋ ಒಂದು ವಿದ್ಯಾರ್ಥಿ ಕೂಡ 700ಕ್ಕೆ 699, ಅಂದರೆ ಒಂದೇ ಒಂದು ಅಂಕದಲ್ಲಿ 700ನ್ನು ಮಿಸ್ ಮಾಡ್ಕೊಂಡಿದ್ದಾನೆ. ನೆಕ್ಸ್ಟ್ ನಮಗೆ ಒಂದು ಯೂನಿವರ್ಸಿಟಿ ಟಾಪರ್ ಲಿಸ್ಟಲ್ಲೂ ನಮ್ಮ ಕಾಲೇಜು ಬರುತ್ತೆ ಅನ್ನೋ ಹೋಪ್ಸನ್ನು ಕೊಟ್ಟಿರ್ತಾನೆ. ಇದ್ರ ಜೊತೆಗೆ ಮೌನಿಕಾ ಅನ್ನೋ ವಿದ್ಯಾರ್ಥಿನಿ 700ಕ್ಕೆ 695 ಅಂಕಗಳನ್ನ ತಗೊಂಡಿದ್ದಾಳೆ. ಒಟ್ಟು 24 ಜನ ಎಕ್ಸಾಮ್ ತಗೊಂಡಿದ್ದಾರೆ. 20
So being a teaching staff of Sri Sai Degree College, for us it's a very happiest and proud moment because 2 days back, Bangalore North University, they have announced sixth semester BCA results, and our college, we got very good results for this academic year, and this is our first batch. So 24 students have taken the examination and we got 100% results in this. So out of 24 students, our 6 students got excellent rank, excellent grade, and 17 students got outstanding grade, and one student got A plus grade. So not only the best good results we can say, our two of our students, Kiran and Sindhu, they secured 700 marks out of 700. So that is, they got centums in all the subjects. And the one more student, Hemant Kumar, he got 699 out of 700. And one more student, Monica, she got 695 out of 700 marks. It's an extraordinary results for our college. And not only good results, we are feeling very proud of this. On this occasion, I would like to congratulate the students of our BCA group the teaching staff and the management. Thank you.
ನಮಸ್ತೆ. ಶ್ರೀ ಸಾಯಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು. ನನ್ನ ಹೆಸರು ಶ್ವೇತಾ. ನಾನು ಶ್ರೀ ಸಾಯಿ ಕಾಲೇಜಿನ ಪದವಿ ಉಪನ್ಯಾಸಕಳಾಗಿ, BCA department HOD ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿನ ಒಂದು ಸಂತೋಷದ ವಿಚಾರವನ್ನು ನಿಮಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಅದೇನೆಂದರೆ, ಜುಲೈ 3ನೇ ತಾರೀಕು, ಅಂದರೆ ಇದೇ ತಿಂಗಳು ಜುಲೈ 3ನೇ ತಾರೀಕು ನಮಗೆ ಬಿಎನ್ಇಯಲ್ಲಿ final year BCA results announce ಆಗಿರುತ್ತೆ. ಆ ರಿಸಲ್ಟ್ಸಲ್ಲಿ ನಮ್ಮ ಕಾಲೇಜು ಬೆಸ್ಟ್ ರಿಸಲ್ಟ್ಸನ್ನು ಕೊಟ್ಟಿದೆ. ನಮ್ಮ ಕಾಲೇಜಲ್ಲಿ ಒಟ್ಟು 24 ವಿದ್ಯಾರ್ಥಿಗಳ ಎಕ್ಸಾಮನ್ನು ತಗೊಂಡಿದ್ದಾರೆ. ಅದರಲ್ಲಿ ಇಬ್ಬರು ವಿದ್ಯಾರ್ಥಿಗಳು 700ಕ್ಕೆ 700 ಅಂಕಗಳನ್ನ ತಗೊಂಡಿದ್ದಾರೆ. ಅದರಲ್ಲಿ ಕಿರಣ್ ಕುಮಾರ್ ಅನ್ನೋ ಒಂದು ಸ್ಟೂಡೆಂಟ್ 700ಕ್ಕೆ 700 ಅಂಕ ತಗೊಂಡಿದ್ದಾನೆ. ಹಾಗೆಯೇ ಸಿಂಧು ಅನ್ನೋ ವಿದ್ಯಾರ್ಥಿನಿ ಕೂಡ 700ಕ್ಕೆ 700 ಅಂಕಗಳನ್ನ ತಗೊಂಡು ನಮ್ಮ ಕಾಲೇಜಿನ ಕೀರ್ತಿಯನ್ನು ಬೆಳಗಿಸಿದ್ದಾರೆ. ಇದ್ರ ಜೊತೆಗೆ ಹೇಮಂತ್ ಕುಮಾರ್ ಅನ್ನೋ ಒಂದು ವಿದ್ಯಾರ್ಥಿ ಕೂಡ 700ಕ್ಕೆ 699, ಅಂದರೆ ಒಂದೇ ಒಂದು ಅಂಕದಲ್ಲಿ 700ನ್ನು ಮಿಸ್ ಮಾಡ್ಕೊಂಡಿದ್ದಾನೆ. ಆದರೆ ಈ ಹುಡುಗ ಲಾಸ್ಟ್ ಸೆಮಿಸ್ಟ್ರಲ್ಲಿ, ಫಿಫ್ತ್ ಸೆಮಿಸ್ಟ್ರಲ್ಲಿ 700ಕ್ಕೆ 700 ತೊಗೊಂಡಿದ್ದ. ಆದರೆ ಸಿಕ್ಸ್ತ್ ಸೆಮಿಸ್ಟ್ರಲ್ಲಿ ಒಂದು ಮಾರ್ಕ್ಸನ್ನು ಕಳ್ಕೊಂಡಿದ್ದಾನೆ. ಅದು ಸ್ವಲ್ಪ ಬೇಜಾರಿದೆ. ಬಟ್ ಆದರೂ ಅವನು ನಮಗೆ ಒಂದು ಒಳ್ಳೆ ಟಾಪರ್ ರಿಸಲ್ಟಲ್ಲಿ ಎಲ್ಲ ಸೆಮಿಸ್ಟ್ರಲ್ಲೂ ಫಸ್ಟ್ ಒಂದು ಪ್ಲೇಸಲ್ಲೇ ಇದ್ದು, ನೆಕ್ಸ್ಟ್ ನಮಗೆ ಒಂದು ಯೂನಿವರ್ಸಿಟಿ ಟಾಪರ್ ಲಿಸ್ಟಲ್ಲೂ ನಮ್ಮ ಕಾಲೇಜು ಬರುತ್ತೆ ಅನ್ನೋ ಹೋಪ್ಸನ್ನು ಕೊಟ್ಟಿರ್ತಾನೆ. ಇದ್ರ ಜೊತೆಗೆ ಮೌನಿಕಾ ಅನ್ನೋ ವಿದ್ಯಾರ್ಥಿನಿ 700ಕ್ಕೆ 695 ಅಂಕಗಳನ್ನ ತಗೊಂಡಿದ್ದಾಳೆ. ಒಟ್ಟು 24 ಜನ ಎಕ್ಸಾಮ್ ತಗೊಂಡಿದ್ದಾರೆ. 24 ಜನನೂ ನಮಗೆ ಎಕ್ಸಾಮಲ್ಲಿ ಪಾಸ್ ಆಗಿರ್ತಾರೆ. 17 ಜನ ಅತ್ಯುನ್ನತ ಶ್ರೇಣಿನ ತಗೊಂಡಿದ್ದಾರೆ. ಇನ್ನು ಆರು ಜನ ನಮಗೆ ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾರೆ. ಸೊ ಒಂದು ಹುಡುಗ ಪ್ರಥಮ ಸ್ಥಾನದಲ್ಲಿ ಪಾಸ್ ಆಗಿರ್ತಾನೆ. ಸೊ ಇದರಿಂದ ನಾವು ಹೇಳೋದು ಏನು ಅಂದರೆ, ನಮ್ಮಲ್ಲಿ ಒಂದು ಬೆಸ್ಟ್ ಕ್ವಾಲಿಟಿ ಆಫ್ ಎಜುಕೇಷನ್ನ ನಾವು ಕೊಡ್ತಾ ಬರ್ತಾ ಇದ್ದೀವಿ. ಇವತ್ತು ಏನು ಈ ರಿಸಲ್ಟ್ಸ್ ಅನೌನ್ಸ್ ಆಗಿದೆ, ಇದು ನಿಜಕ್ಕೂ ಆ ಮಕ್ಕಳು ಮುಂದಿನ ಭವಿಷ್ಯಕ್ಕೆ ಅಥವಾ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಆಗೋದಿದೆ. ಯಾಕೆಂದರೆ ಈಗ ಆಲ್ರೆಡಿ ಅವರೆಲ್ಲ MCAಗೆ PGCET ಎಕ್ಸಾಮ್ಸನ್ನು ತೊಗೊಂಡಿದ್ದಾರೆ, BScಯಲ್ಲಿ ಒಳ್ಳೆ ರಿಸಲ್ಟ್ಸನ್ನು ತೊಗೊಂಡಿದ್ದಾರೆ. ಸೊ ಇವೆರಡು ಅವ್ರಿಗೆ ಗೌರ್ಮೆಂಟ್ ಸೀಟನ್ನು ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆಯೇ ಒಳ್ಳೆ ಪ್ಲೇಸ್ಮೆಂಟ್ಸ್, ಒಳ್ಳೆ ಟಾಪ್ ಕಂಪನಿಗಳಲ್ಲಿ ಒಂದು ಒಳ್ಳೆ ಉದ್ಯೋಗನ ತಗೊಳ್ಳೋವಂಥ ಒಂದು ಅವಕಾಶಗಳು ಕೂಡ ಈ ಮಕ್ಕಳಿಗಿದೆ. ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳು ಇವತ್ತು ಈ ಸಾಧನೆ ಮಾಡಿದ್ದಾರೆ ಅಂದರೆ, ಆ ಸಾಧನೆಯ ಹಿಂದೆ ನಮ್ಮ ಕಾಲೇಜಿನ ಪ್ರತಿಯೊಂದು ಸಿಬ್ಬಂದಿಯ ಒಂದು ಕೆಲಸ ಅದ್ರ ಹಿಂದೆ ಇದೆ, ಶ್ರಮ ಅದರ ಹಿಂದೆ ಇದೆ, ಈ ರಿಸಲ್ಟ್ ಹಿಂದೆ ಇದೆ. ಅದ್ರ ಜೊತೆಗೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ಕೊಟ್ಟಿರೋವಂಥ ಸಪೋರ್ಟಿಂದ, ನಮ್ಮ ಪ್ರಿನ್ಸಿಪಲ್ ಮೇಡಮ್ ತೇಜಸ್ವಿನಿ ಮೇಡಮ್, ಹಾಗೆ ಪ್ರೆಸಿಡೆಂಟ್ ಸರ್ ಸತೀಶ್ ಸರ್ ಅವ್ರಿಗೆ ಇಲ್ಲಿವರೆಗೂ, ಅಂದರೆ ಆ ಮಕ್ಕಳು ನಮ್ಮಲ್ಲೇ PUC ಓದ್ಕೊಂಡು, ನಮ್ಮಲ್ಲೇ ಡಿಗ್ರಿ ಮಾಡಿಕೊಂಡು, 5 ವರ್ಷ ಒಂದೊಳ್ಳೆ ಟಾಪ್ ರಿಸಲ್ಟ್ಸನ್ನೇ ಕೊಟ್ಟು ನಮಗಿವತ್ತು ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಯಲ್ಲೇ ನಮ್ಮ ಕಾಲೇಜನ್ನು ಒಂದು ಗುರುತಿಸೋದಕ್ಕೆ ಸಹಾಯ ಮಾಡಿದ್ದಾರೆ.
ಇದ್ರ ಜೊತೆಗೆ ಅವ್ರಿಗೆ ನಮ್ಮ ಕಾಲೇಜಿಂದ ಇನ್ನೇನಾದರೂ ನಮಗೆ ಸಪೋರ್ಟ್ ಬೇಕಾಗುತ್ತೆ, ಅವ್ರಿಗೆ ಪ್ಲೇಸ್ಮೆಂಟ್ಸ್ಗಾಗಿರ್ಬೋದು ಅಥವಾ ಇನ್ನೇನಾದರೂ ಅವ್ರಿಗೆ ಹೈಯರ್ ಸ್ಟಡೀಸ್ಗೆ ಸಪೋರ್ಟ್ ಬೇಕಾಗುತ್ತೆ ಅಂದರೆ 100% ಅದನ್ನು ಮಾಡೋದಕ್ಕೆ ನಮ್ಮ ಕಾಲೇಜಿಂದ ಎಲ್ಲ ಥರದ ಒಂದು ಫೆಸಿಲಿಟೀಸನ್ನು ಅವ್ರಿಗೆ ಕೊಡೋದಕ್ಕೆ ನಾವು ಇಷ್ಟಪಡ್ತೇವೆ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.